ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹ್ಞೂ ಸರ್.
ಇದೊಂದು TATA intra V thirty ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹ್ಞೂ ಸರ್, ಕಳಿಸಿದ್ದೆ.
ಎಷ್ಟು ಮಾಡೋದು ಇದು?
ಇದು ಸರ್ ಐದು ತಿಂಗಳು ಗಾಡಿ ಸರ್, ಈಗ ಹೊಸ ಗಾಡಿ, ಶೋರೂಮ್ ಗಾಡಿ.
ಹೊಸ ಗಾಡಿನಾ?
ಹೌದು ಸರ್.
ನೀವು ಸಿಂಗಲ್ ಓನರಾ?
ನಾವೇ ಮೊದಲು ಓನರ್ ನಂದೇ ಸರ್, ಶೋರೂಮ್ ಗಾಡಿ ನಾನೇ ತಗೊಂಡಿದ್ದು.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಎಷ್ಟು ಕಟ್ಟಿದ್ರೆ down payment?
Down payment sir ಮೂರು ಲಕ್ಷ ಕಟ್ಟಿದ್ದೀನಿ.
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತಿದೆ?
ಹದಿನಾರು ಸಾವಿರದ ಮುನ್ನೂರು ಬರ್ತದೆ ಸರ್.
ಹದಿನಾರು ಮುನ್ನೂರು ಬರ್ತಿದೆಯಾ?
ಹೌದು ಸರ್.
ಈಗ ಎಷ್ಟು ಕಂತು ಕಟ್ಟಿ ಎಷ್ಟು ಕಂತು ಕಟ್ಟಿದ್ದೀರಾ ಗಾಡಿಗೆ?
ಈಗಾಗಲೇ ನಾಲ್ಕು ಕಂತು ಕಟ್ಟಿದ್ದೀನಿ, ಈಗ ಬಂದ್ರೆ ಐದು ಕಂತು ಕಟ್ಬೇಕು ಸರ್, ಇನ್ನೂ ಐದು ತಿಂಗಳಾಗಿಲ್ಲ.
ಹೌದಾ? ಮತ್ತೆ ಬಾಡಿ ಎಲ್ಲ ಕಟ್ಸಿದ್ದೀರಾ?
ಹೌದು ಸರ್. ಹ್ಞೂ ಸರ್, ಎಲ್ಲ ಕಟ್ಸಿದ್ದೀನಿ.
ವಿ ತರ್ಟಿನ ಇದು?
ಹ್ಞೂ, V thirty sir.
Thirty, ಹ್ಞೂ, ಓಕೆ ಓಕೆ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಸಹ ಹನ್ನೆರಡು ಹನ್ನೆರಡು ಹದಿಮೂರು ಸಾವಿರನೇನೋ ಆಗೈತೆ ಸರ್.
ಹದಿಮೂರು ಸಾವಿರ ಇದೆಯಾ?
ಹ್ಞೂ, ಒಡೆ ಸರ್.
ಹ್ಞೂ, ಓಕೆ ಓಕೆ. ಟೈರ್ಗಳು ಚೆನ್ನಾಗಿದಾವನ?
ಹ್ಞೂ, ಟೈರ್ ಚೆನ್ನಾಗಿದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು ಹಾಸನ ಡಿಸ್ಟಿಕ್ಕು.
ಹ್ಞೂ.
ಸಾಂಬೇಗೌಡ ಹೋಬ್ಳಿ ಬರ್ತದೆ ಸರ್.
ಹ್ಞೂ.
ಕಸರನಹಳ್ಳಿ ಅಂತ ಗ್ರಾಮ ಸರ್.
ಹ್ಞೂ, ಕ ಯಾವುದು ಕಸನ?
ಕಸರನಹಳ್ಳಿ ಅಂತ ಸರ್.
ಕಸರನಹಳ್ಳಿ ಅಂತನಾ?
ಹ್ಞೂ.
ಹ್ಞೂ, ಓಕೆ ಓಕೆ. ಲೋನ್ ಕಡಿಮೆ ಮೇಲೆ ಕೊಡ್ಬೇಕು ಗಾಡಿನ?
ಲೋನು ಹೆಂಗಾದ್ರೂ ಆತ ಸರ್, ನಮ್ಗೆ ಹುಷಾರಿಲ್ಲ, ಹೊಡ್ಯಕ್ಕಾಗಲ್ಲ.
ಹೌದಾ? ಈಗ ಲೋನ್ ಕಟ್ಟಿದ ಮೇಲೆ ಕೊಟ್ಟರೆ ಎಷ್ಟು ಕೇಳ್ತಿದ್ದೀರಾ ಕೈಗೆ ಅಮೌಂಟು?
ಅದಕ್ಕೆ ಮನೆ ಕೈಗೆ ಅಮೌಂಟು ನಾನು ಕಟ್ಟಿರೋದು ಕೊಟ್ಟರೆ ಕೊಟ್ಬಿಡ್ತೀನಿ ಸರ್, ಕಂತು ಕಟ್ಟಿರೋದೆಲ್ಲ ಬಿಡ್ತೀನಿ.
ಕಂತು ಕಟ್ಟೋದು ಬಿಡ್ತಾ ಇದ್ದೀರಾ ಮತ್ತೆ ಬಾಡಿ ಕಟ್ಸೋದು ಬಿಡ್ತಾ ಇದ್ದೀರಾ?
ಹ್ಞೂ ಸರ್, ಎಲ್ಲ ಬಿಡ್ತೀನಿ.
ಡೌನ್ ಪೇಮೆಂಟ್ ಕೊಟ್ಟರೆ ಗಾಡಿ ಕೊಡ್ತೀರಾ?
ಅದು ಕಟ್ಟಿರೋ ಅಮೌಂಟ್ ಮೂರು ಲಕ್ಷ ಕೊಟ್ಟಿದ್ದು ಕೊಟ್ಟಿರ್ತ ಬಿಡ್ತೀನಿ ಸರ್. ಇದು ಕಂತು ಐದು ತಿಂಗಳು ಕಟ್ದಂಗೆ ಆಯ್ತದೆ ಈಗ.
ಅದೇ ಗೊತ್ತಿದೆ, ಐದು ತಿಂಗಳು ಕಂತು ಬಿಡ್ತಾ ಇದ್ದೀರಾ ಮತ್ತೆ ಬಾಡಿ ಕಟ್ಟೋದು ಬಿಡ್ತಾ ಇದ್ದೀರಾ, ಡೌನ್ ಪೇಮೆಂಟ್ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹೌದು. ಹ್ಞೂ ಸರ್, ಹ್ಞೂ.
ಹ್ಞೂ, ಓಕೆ ಓಕೆ. ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿಕೊಂಡು ಅವ್ರ ಸೋರಿಟಿ ಇಸ್ಕೊಂಡು ಗಾಡಿ ಕೊಡಿ ಲೋನ್ ಕಟ್ಟಿದ ಮೇಲೆ.
ಆಯಿತು ಸರ್. ಆಯ್ತು ಆಯಿತು ಸರ್, ಆಯಿತು Sir.
Thank you.